ಜನ ರಾಜಕೀಯದಲ್ಲಿ ಏನಾಗ್ಬಿಡ್ತದೆ ಸಹಾಯ ತಗೊಂಡು ಆ ಸಹಾಯವನ್ನ ಸಾರ್ವಜನಿಕವಾಗಿ ಹೇಳಲ್ಲ ಎಷ್ಟೋ ಜನ ಲೀಡರ್ ಕಡೆಯ ಸಹಾಯ ತಗೊಂಡಿರ್ತಾರೆ ಆದರೆ ಅವರು ವಿರೋಧ ಮಾಡಬೇಕಾದ್ರೆ ಆ ಸಹಾಯವನ್ನ ಹೇಳಲ್ಲ ಆದ್ರೆ ನಾನು ಹೇಳ್ತಾ ಇದ್ದೀನಿ ಯಡಿಯೂರಪ್ಪನವರ ಗರಡಿಯಲ್ಲಿ ನಾನು ರಾಜ್ಯ ಬಿಜೆಪಿ ಯುವ ಮೋರ್ಚಾದ ಉಪಾಧ್ಯಕ್ಷನಾದ ಮೊದಲು ಕಳೆದ ಒಂದು ದಿನದಿಂದ ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರಲ್ಲ ಅದರ ನೇತೃತ್ವವನ್ನ ವಿಜಯೇಂದ್ರ ಅವರು ವಹಿಸ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮನ್ನು ಯಾರನ್ನಾದ್ರೂ ಕರಿಬಹುದಿತ್ತಲ್ಲ ಕರೆ ಕೇಳಬಹುದಾಗಿತ್ತಲ್ಲ ನಾವೇನಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ ಯಾಕಂತ ಹೇಳಿದ್ರೆ ನಾನು ವಿಜಯೇಂದ್ರ ಅವ್ರಿಗೆ ತುಂಬಾ ಆಪ್ತನಾಗಿದ್ದಂತವನು ಒಂದು ಕಾಲಕ್ಕೆ ವಿಜೇಂದ್ರ ಅವ್ರಕಿಂತ ನಮ್ಮ ಹಿರಿಯರಾದಂತಹ ಯಡಿಯೂರಪ್ಪನವರ ಗರಡಿಯಲ್ಲಿ ಬೆಳೆದಂತವನು ರಾಜ್ಯ ಬಿ ಜೆ ಪಿ ಯುವ ಮೋರ್ಚಾದ ಉಪಾಧ್ಯಕ್ಷನಾದೆ ಮೊದಲು ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಐದು ಆರರಲ್ಲಿ ಅದಾದ ನಂತರ ನನಗೆ ಎರಡು ಸಾವಿರದ ಏಳರಲ್ಲಿ ರಾಜ್ಯ ಬಿ ಜೆ ಪಿ ಯುವ ಮೋರ್ಚಾದ ರಾಜ್ಯದ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದರು ಅದಾದ ನಂತರ ಕಂಠೀರವ ಸ್ಟುಡಿಯೋದ ಚೇರ್ಮನ್ ಆಗಿದ್ದೆ ನಾನು ಅಧ್ಯಕ್ಷನಾಗಿದ್ದೆ ಫಿಲ್ಮ್ ಇಂಡಸ್ಟ್ರಿ ಚೇರ್ಮನ್ ಆಗಿದ್ದೆ ನಾನು ಎರಡು ವರ್ಷ ಅದಾದ ನಂತರ ಎರಡು ವರ್ಷ ಕಾಡಾದ ಅಧ್ಯಕ್ಷ ಕಾಡ ಅಂದ್ರೆ ಕಮಾಂಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷ ಕ್ಯಾಬಿನೆಟ್ ರ್ಯಾಂಕ್ ದ ಅಧ್ಯಕ್ಷ ಆಗಿದ್ದೆ ಎರಡು ಸಾವಿರದ ಹದಿಮೂರು ಚುನಾವಣೆವರೆಗೂ ಕೂಡ ಮಾನ್ಯ ಯಡಿಯೂರಪ್ಪನವರ ಗರಡಿಯಲ್ಲಿ ಬೆಳೆದಂಥವ್ರು ಅಷ್ಟೇ ಅಲ್ಲ ವಿಜೇಂದ್ರ ಅವರು ಕೂಡ ಅನೇಕ ಕೆಲವು ಸಂದರ್ಭಗಳಲ್ಲಿ ತೊಂದರೆ ಆದಾಗ ನಡು ರಾತ್ರಿ ಏನಾದರೂ ಫೋನ್ ಮಾಡಿದರೆ ಫೋನ್ ನಮ್ಮ ಫೋನ್ ರಿಸೀವ್ ಮಾಡಿ ಸ್ಪಂದನೆ ಮಾಡಿದ್ದು ವಿಜೇಂದ್ರ ಅವರು ಯಾಕಂದ್ರೆ ನಾನು ಅದು ಹೇಳ್ಬೇಕಾಗತ್ತೆ ಯಾಕಂದ್ರೆ ನಾನು ಟೀಕಾಕಾರರನ್ನಲ್ಲ ಸುಖ ಸುಮಾರು ಜನ ರಾಜಕೀಯದಲ್ಲಿ ಏನಾಗ್ಬಿಡ್ತದೆ ಸಹಾಯ ತಗೊಂಡು ಆ ಸಹಾಯವನ್ನು ಸಾರ್ವಜನಿಕವಾಗಿ ಹೇಳಲ್ಲ ಎಷ್ಟೋ ಜನ ಲೀಡರ್ಗೆ ಕಡೆ ಸಹಾಯ ತಗೊಂಡಿರ್ತಾರೆ ಆದರೆ ಅವರು ವಿರೋಧ ಮಾಡಬೇಕಾದ್ರೆ ಆ ಸಹಾಯವನ್ನು ಹೇಳಲ್ಲ ಆದರೆ ನಾನು ಹೇಳ್ತಾ ಇದ್ದೀನಿ ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ ನಡು ರಾತ್ರಿ ಏನಾದರೂ ಕರೆ ಮಾಡಿದ್ರಿ ವಿಜಯೇಂದ್ರ ಅವರಿಗೆ ತಕ್ಷಣವೇ ಸ್ಪಂದಿಸುವಂತಹ ಆ ಒಂದು ಮೈಂಡ್ಸೆಟ್ ಇರೋದು ಕಾರ್ಯಕರ್ತರು ಫೋನ್ ಮಾಡಿದರೆ ಸ್ಪಂದಿಸುವಂತ ನಾನು ಕರೆ ಮಾಡಿದಾಗೂ ಕೂಡ ವಿಜೇಂದ್ರ ಅವರು ಸ್ಪಂದಿಸಿದ್ದಾರೆ ತಕ್ಷಣಕ್ಕೇ ಸ್ಪಂದಿಸಿದ್ದಾರೆ ನನ್ನ ಮಗಳು ಹುಟ್ಟಿ ಧಾರವಾಡದಲ್ಲಿ ತಕ್ಷಣಕ್ಕೆ ಇದನ್ನ ಸರಿ ಚೆಕಪ್ ಅಂತೇಳಿ ಭಾಳ ಸೀರಿಯಸ್ ಕಂಡೀಷನ್ ಇತ್ತು ಅವಾಗ ಸ್ಪಂದಿಸಿದ್ದು ಮಾನ್ಯ ಯಡಿಯೂರಪ್ಪನವರು ನಾನು ಬರ್ತಾ ಇದ್ದೇನೆ ಗಿರೀಶ ನಿನ್ನ ಮನೆಗೆ ನಿನ್ನ ಮಗಳು ನೋಡೋದಕ್ಕೆ ನಾನು ಬರ್ತಾ ಇದ್ದೇನೆ ಅಂತ ಹೇಳಿದರು ಯಡಿಯೂರಪ್ಪನವರು ಯಾವಾಗ ಇದು ಮೇ ಬಿ ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಇದು ಎರಡು ಸಾವಿರದ ಎಂಟರಲ್ಲಿ ಧಾರವಾಡದಲ್ಲಿ ಏನೋ ಹುಬ್ಬಳ್ಳಿ ಒಂದಲ್ಲಿ ಒಂದು ಕಾರ್ಯಕರ್ತರ ಸಮಾವೇಶ ಇತ್ತು ಆವಾಗ ಯಡಿಯೂರಪ್ಪನವರು ಬಂದಿದ್ದರು ಯಡಿಯೂರಪ್ಪನವ್ರು ಹೇಳಿದೆ ಸರ್ ನನ್ನ ಮಗಳ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದು ನಾನು ಹೆಂಡತಿ ಮಕ್ಕಳನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದೀನಿ ಆಸ್ಪತ್ರೆಯಿಂದ ಪ್ರಭಾಕರ್ ಕೋರೆ ಹಾಸ್ಪಿಟಲ್ ಬೆಳಗಾವಿ ನಿತ್ರ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದೆ ತುಂಬ ಸಮಸ್ಯೆ ಆಗಿತ್ತು ನಿನ್ನ ಮಗಳನ್ನ ನೋಡಕ್ಕೆ ನಾನು ಬರ್ತೀನಿ ಅವಾಗ ಜಗದೀಶ್ ಶೆಟ್ಟರು ವಿರೋಧ ಮಾಡಿದ್ರು ಮಟ್ಟಣ್ಣವ್ರ ಮನೆಗೆ ಯಾಕೆ ಹೋಗ್ಬೇಕು ಸಿ ಎಂ ಆದಂಥವ್ರು ಅವಾಗ ಮುಖ್ಯಮಂತ್ರಿಗಳಾಗಿದ್ದರು ಆ ಟೈಮಲ್ಲಿ ಅವಾಗ ಗಿರೀಶ್ ಮಟ್ಟಣ್ಣವ್ರ ಮನೆಗೆ ಯಾಕ್ರಿ ಹೋಗಬೇಕು ಹೋಗೋ ತಡೀರಿ ಅಂತ ಹೇಳಿದ್ರು ಅವರು ಶಿಷ್ಯಂದ್ರಿಗೆ ಹೇಳಿ ಆದರೂ ಕೂಡ ಮುಖ್ಯ ಮುಖ್ಯಮಂತ್ರಿಗಳಲ್ಲ ಮೇ ಬಿ ಉಪಮುಖ್ಯಮಂತ್ರಿಗಳು ತುಂಬ ದೊಡ್ಡ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಕಾಣುತ್ತೆ ಆ ಟೈಮಲ್ಲಿ ಏ ನಾನು ಗಿರೀಶ್ ಮನೆಗೆ ಹೋಗಲೇಬೇಕು ಅಂತ ಹೇಳಿ ನನ್ನ ಮನೆಗೆ ಬಂದು ನೋಡಿ ಸ್ಪಂದನೆ ಮಾಡಿದಂಥವ್ರು ಯಡಿಯೂರಪ್ಪನವರು ಶಿಕಾರಿಪುರಕ್ಕೆ ಹೋದರೆ ಎಲ್ಲರೂ ಐ ಬಿ ಎಲ್ಲಿ ಇರ್ತಿದ್ರು ಆದರೆ ನಾನು ಮನೆಯಲ್ಲಿ ಇರ್ತಾ ಇದ್ದೆ ಕರೆದು ಕೇಳ್ಬಹುದಿತ್ತಲ್ಲ ಷಡ್ಯಂತ್ರ ಅಂದರೆ ಏನು ಅಂತ ಹೇಳಿ ಖಂಡಿತ ಬರ್ತಾ ಇದ್ವಿ ನಾವು ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಖಂಡಿತ ಇದ್ವಿ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಬಿ ಜೆ ಪಿಗೆ ದೂರಾಗಿ ಅವರು ಇಡೀ ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗಿ ಇಡೀ ಒಂದು ಯೌವನವನ್ನೇ ಹಿಂದೂ ಹೋರಾಟಕ್ಕೆ ಹಿಂದುತ್ವದ ಹೋರಾಟಕ್ಕೆ ಮೀಸಲಿಟ್ಟಂತವರು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಕರಿಬೋದಾಗಿತ್ತಲ್ಲ ಏನು ರೀ ಷಡ್ಯಂತ್ರ ನೀವು ಹಿಂದೂ ಧರ್ಮ ದೇವಸ್ಥಾನದ ವಿರುದ್ಧ ನೀವು ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ರೆ ಅದು ಕರಿದ್ರೆ ರಾತೋರಾತ್ರಿ ಓಡಿ ಬರ್ತಾ ಇದ್ವಿ ವಿಜೇಂದ್ರ ಅವರೇ ನಿಮ್ಮ ಹತ್ರ ಯಾಕೆ ಕರೀಲಿಲ್ಲ ಕರೀತು ಮಾತಾಡಿಸ್ಬೋದಾಗಿತ್ತು ಷಡ್ಯಂತ್ರ ನೋಡಿ ಪೇಪರಲ್ಲಿ ಷಡ್ಯಂತ್ರ ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಇದ್ರೆ ಪೂರ್ತಿಯಾಗಿ ಇವರು ಟೀಕೆ ಮಾಡಿದ್ದು ನಮಗೆ ಅಂತ ಗೊತ್ತಿದೆ ಅದರ ಸಲುವಾಗಿ ಹೇಳ್ತಾ ಇದ್ದೀನಿ ಷಡ್ಯಂತ್ರ ಈ ಷಡ್ಯಂತ್ರ ಏನನ್ನೋದು ನಿಮಗೆ ನೆಕ್ಸ್ಟ್ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾರು ಷಡ್ಯಂತ್ರ ನಾವು ಮಾಡ್ತಾ ಇದ್ದೀವ ಅಥವಾ ಇನ್ನು ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ ಇಲ್ಲಿ ನಿನ್ನೆ ಕುಸುಮಾವತಿ ಅವರ ಮನೆಗೆ ಹೋದಾಗ ಅವರ ತಾಯಿ ಕುಸುಮಾವತಿ ಮತ್ತೆ ಪುರಂದರು ಪುರಂದರ್ ಗೌಡ್ರು ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದಾರೆ ನೀವು ಅದನ್ನು ಎಷ್ಟು ಗಂಭೀರವಾಗಿ ತಗೊಂಡಿದ್ದೀರೋ ನಮಗೆ ಗೊತ್ತಿಲ್ಲ ಆದರೂ ಕೂಡ ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ ಮೊದಲೇದ್ದು ಕುಸುಮಾವತಿ ಅವರು ತಾಯಿ ಕುಸುಮಾವತಿ ಹೇಳ್ತಾರೆ ನಮ್ಮೆಲ್ಲರಿಗೂ ಕೂಡ ತಾಯಿ ಸಮಾನತೆ ಹೋರಾಟದ ತಾಯಿ ಒಂದು ಮಹೇಶೆಟ್ಟಿ ತಿಮ್ಮರೂಡಿ ಅವರ ಶ್ರೀಮತಿಯವರು ಮತ್ತಿ ಹೋರಾಟದ ತಾಯಂದಿರವರು ಅನ್ನಪೂರ್ಣೇಶ್ವರಿ ಅವರು ಅವರು ಹೇಳ್ತಾರೆ ಅಳತಾ ಹೇಳ್ತಾರೆ ಘಟನೆ ಆಗಿ ಯಾವಾಗ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟದ ಸ್ವರೂಪ ಪಡ್ಕೊಳ್ತದೆ ಅವಾಗ ಇದೇ ದೇವ ಮಾನವ ಅಂತ ಕರೆಸ್ಕೊಳ್ತಾ ಇರುವಂತಹ ವ್ಯಕ್ತಿ ನಾನು ನಡೆದಾಡುವ ಮಂಜುನಾಥ ಅಂತ ಕರೆಸ್ಕೊಳ್ತಾ ಇರುವಂತಹ ವ್ಯಕ್ತಿ ಈ ಕುಟುಂಬದ ಒಬ್ಬ ಹಿರಿಯರಿಗೆ ಅಂದರೆ ಇವರು ದೊಡ್ಡಪ್ಪನಿಗೆ ಕರೆದು ಹೇಳ್ತಾರೆ ಬಿಟ್ಟು ಬಿಡಿ ಇದನ್ನ ನಮ್ಮ ಕುಟುಂಬದಿಂದನೇ ಆಗಿದ್ದು ಅಂದ್ರೆ ಈ ನಕಲಿ ದೇವ ಮಾನವನ ಕುಟುಂಬದಿಂದ ಆಗಿದ್ದಿದು ತಪ್ಪಾಗಿದೆ ನಮ್ಮಿಂದ ದಯವಿಟ್ಟು ಸುಮ್ಮನೆ ಆಗಿಬಿಡಿ ಜಾಸ್ತಿ ಹೋರಾಟದು ಮಾಡಬೇಡಿ ನಾವು ನೀವು ಚೆನ್ನಾಗಿರೋಣ ಅಂತ ಹೇಳಿ ಕಳಿಸಿದ್ದಾರೆ ಈ ಮಾತನ್ನ ಪುರಂದರಗೌಡರು ಕುಸುಮಾವತಿ ಅವರು ಎಷ್ಟೋ ಸಾರಿ ಮಾಧ್ಯಮಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಹೇಳಿದ್ದಾರೆ ಆ ನಂತರ ಇದು ಎಲ್ಲರಿಗೂ ಗೊತ್ತಿರುವುದೇ ವಿಜೇಂದ್ರ ಅವರೇ ಎಲ್ಲರಿಗೂ ಕೂಡ ಗೊತ್ತಿದೆ ಅವರದೇ ಕುಟುಂಬದವರು ಮಾಡಿದಂತ ಕುಕೃತ್ಯ ಪಾಪದ ಕೃತ್ಯ ಸೌಜನ್ಯ ಅಪಹರಣ ಸೌಜನ್ಯ ಮೇಲೆ ಭೀಕರ ಅತ್ಯಾಚಾರ ಬರ್ಬರ ಕೊಲೆ ಅದೇ ಕುಟುಂಬದವರು ಮಾಡಿದ್ದು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಬೀಡಿನ ಧರ್ಮಸ್ಥಳ ಸುತ್ತಮುತ್ತಲೇ ಎಲ್ಲರಿಗೂ ಕೂಡ ಗೊತ್ತಿದೆ ಅದೇ ಮಾತನ್ನ ನಿಮ್ಮ ಮುಂದೆ ಹೇಳಿದ್ದಾರೆ ಅದನ್ನ ನೀವು ಯಾವ ತರ ಸ್ಪಂದಿಸ್ತೀರಿ ಅವ್ರು ಹೇಳಬೇಕಾದ್ರೆ ನೀವು ಹೇಳಿದ್ರಂತೆ ಇರ್ಲಿ ಬಿಡಮ್ಮ ಅದು ಯಾಕೆ ಮಾತಾಡಬೇಕು ಅಂತೇಳಿ ಹ ಅಂದ್ರೆ ಈಗ ಒಂದು ಕಳ್ಳತನ ಆಗಿರ್ತದೆ ಮನೆಯಲ್ಲಿ ನೀವು ಹೇಳೋದು ಆ ಮನೆಯವನಿಗೆ ನ್ಯಾಯ ಸಿಗಲಿ ಆದರೆ ಕಳ್ಳ್ರನ್ನ ಹಿಡಿಬೇಡಿ ಆ ನಿಲ್ವ ಕಳ್ಳ್ರ ಹಿಡಿಬೇಡಿ ಆದ್ರೆ ಕಳ್ತನಾದ ಮನೆಯವನಿಗೆ ನ್ಯಾಯ ಸಿಗಲಿ ಏನಿದ್ರ ಅರ್ಥ ಆ ನಿಲುವ ನಿಮ್ದು ಸ್ಪಷ್ಟಪಡಿಸ್ಬೇಕು ನೀವರ್ಥ ಎರಡನೇದ್ದು ಪುರಂದ್ರ ಗೌಡರು ನಿಮಗೆ ಹೇಳಿದರು ಏನಂತ ಸರ್ ಸೌಜನ್ಯ ಡೆಡ್ ಬಾಡಿ ಬಿದ್ದಾಗ ಪಕ್ಕದಲ್ಲಿ ಒಂದು ಚೀಟಿ ಇತ್ತು ಇನ್ಸ್ಟಾಗ್ರಾಮ್ ಇಲ್ಲಿ ನೋಡಿ ದಯವಿಟ್ಟು ವಿಜೇಂದ್ರ ಅವರೇ ದಯವಿಟ್ಟು ನೋಡಿ ಈ ಚೀಟಿ ನೋಟ್ಬುಕ್ ನಲ್ಲಿರುವಂತಹ ಹಾಳೆಯ ಒಂದು ತುಂಡು ಇಲ್ಲಿ ಇರುವುದು ಸೌಜನ್ಯಳ ಡೆಡ್ ಬಾಡಿ ಇದು ಅವಳಂಬರ್ತದೆ ಅದನ್ನು ಪೂರ್ತಿ ನಮಗೆ ಇವತ್ತಿಗೂ ಕೂಡ ನೋಡಕ್ಕಾಗಲ್ಲ ನೋಡಿದ್ರೆ ಪೂರ್ತಿಯಾಗಿ ನಮ್ಮ ಚಿನ್ನದ ಜಾರು ಬಿಡ್ತೀವಿ ಇದು ಸೌಜನ್ಯಳ ಡೆಡ್ ಬಾಡಿ ಬ್ಲರ್ ಮಾಡಿದೀವಿ ಇದು ಆ ಒಂದು ನೋಟ್ಬುಕ್ನ ಚೀಟಿ ವಿಜೇಂದ್ರ ಅವರೇ ಮಾನ್ಯ ವಿಜೇಂದ್ರ ಅವರೇ ಚೀಟಿ ಏನು ಗೊತ್ತಾ ನಿನ್ನೆ ಪುರಂದ್ರ ಗೌಡರು ಏನು ಹೇಳಿದರು ನೀವು ಸೊ ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಇರಬೇಕಾಗಿತ್ತಲ್ಲಿ ಆ ಚೀಟಿ ಎಲ್ಲಿದು ಅಂತ ಹೇಳಿದ್ರೆ ಸೌಜನ್ಯಳ ನೋಟ್ಬುಕ್ ನಲ್ಲಿರುವಂತಹ ಚೀಟಿ ಅದನ್ನು ಹರಿದಿದ್ದು ಯಾರು ಹರಿದು ಇಟ್ಕೊಂಡು ಹೋಗಿದ್ದು ಯಾರು ಅಂತ ಹೇಳಿದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಹಿಂದೆ ಯಾವಾಗ ಸೌಜನ್ಯ ಮಿಸ್ಸಿಂಗ್ ಆಗ್ತಾಳಲ್ಲ ಅವಳ ಡೆಡ್ ಬಾಡಿ ಮರದಿನ ಸಿಕ್ಕಿದ್ದು ಹತ್ತನೇ ತಾರೀಕು ಸಿಕ್ಕಿತ್ತು ಒಂಬತ್ತನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಪೊಲೀಸ್ ಕಾನ್ಸ್ಟೇಬಲ್ ಬಂದು ಸರ್ಚ್ ಮಾಡ್ತಾ ಇರ್ತಾರೆ ಸೌಜನ್ಯ ಮನೆ ಅವಳ ಸ್ಟಡಿ ಟೇಬಲ್ ಸರ್ಚ್ ಮಾಡಬೇಕಾದ್ರೆ ಅವಳ ನೋಟ್ಬುಕ್ ನಲ್ಲಿ ಇರತಕ್ಕಂತಹ ಒಂದು ಇಷ್ಟು ಮೊಬೈಲ್ ನಂಬರ್ ಅದು ಕೂಡ ಅವ್ರ ಮೊಬೈಲ್ ನಂಬರ್ ಅವ್ರ ಸಂಬಂಧಿಕರದ್ದು ಅವ್ರ ಚಿಕ್ಕಪ್ಪನ ನಂಬರು ಸೌಜನ್ಯಾಳಿಗೆ ಒಂದು ಹ್ಯಾಬಿಟ್ ಇದ್ದು ಸುಖ ಸುಮ್ಮನೆ ಯಾರು ಸಂಬಂಧಿಕರ ಮನೆಗೆ ಹೋಗ್ತಿರ್ಲಿಲ್ಲ ಅಷ್ಟು ಶಿಸ್ತಿನ ಹುಡುಗಿ ಫೋನ್ ಮಾಡಿ ಚಿಕ್ಕಪ್ಪ ಬರಬೇಕಾ ದೊಡ್ಡಪ್ಪ ಬರ್ಬೋದಾ ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ತಾ ಇದ್ಲು ಆ ನಂಬರ್ ಚೀಟಿ ಹರಿದು ಆ ಚೀಟಿ ಎಲ್ಲಿ ಸಿಕ್ಕಿದ ಹೇಳಿ ಹಿಂದಿನ ಅಂದ್ರೆ ಒಂಬತ್ತನೇ ತಾರೀಕು ಸಾಯಂಕಾಲ ಮಿಸ್ಸಿಂಗ್ ಆದಾಗ ಕಾನ್ಸ್ಟೇಬಲ್ ಗಳು ತಗೊಂಡು ಹೋಗ್ತಾರೆ ಅದನ್ನ ಆ ಚೀಟಿ ಸಿಕ್ಕಿದ್ದು ಮರುದಿನ ಸೌಜನ್ಯಾಳ ಡೆಡ್ ಬಾಡಿ ಪಕ್ಕ ಫೋಟೋ ಸಮೇತ ತೋರಿಸ್ತಾ ಇದ್ದೀನಿ ಸ್ವಾಮಿ ವಿಜೇಂದ್ರ ಅವರೇ ದಯವಿಟ್ಟು ನೋಡಿ ದಯವಿಟ್ಟು ನೋಡಿ ಷಡ್ಯಂತ್ರ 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 ಸೌಜನ್ಯ ಡೆಡ್ ಬಾಡಿಯಲ್ಲಿ ಒಂದು ಚೂರು ನೆನೆದಿಲ್ಲ ಮಳೆ ಬಂದಿತ್ತು ಮಳೆ ಬಂದಿತ್ತು ಅಂತ ಹೇಳ್ತಾರಲ್ಲ ಇಡೀ ರಾತ್ರಿ ಮಳೆ ಆಗಿತ್ತು ಒಂದು ಚೂರು ತೊಯ್ದಿಲ್ಲ ಸ್ವಾಮಿ ಅದು ವಿಜೇಂದ್ರ ಅವರೇ ನೋಡಿ ಸ್ವಲ್ಪ ಅಧ್ಯಯನ ಮಾಡಿ ಹ ಪೊಲೀಸ್ ಕಾನ್ಸ್ಟೇಬಲ್ ತಗೊಂಡು ಹೋದಂತ ಚೀಟಿ ರಾತ್ರಿ ಹಿಂದಿನ ದಿನ ರಾತ್ರಿ ಸೌಜನ್ಯಾಳ ಡೆಡ್ ಬಾಡಿ ಪಕ್ಕ ಹ್ಯಾಂಗೆ ಬಂತು ಇವರು ಷಡ್ಯಂತ್ರ ರೂಪಿಸ್ತಾ ಇದ್ರು ಸೌಜನ್ಯಾಳಿಗೆ ಒಂದು ಸಂಬಂಧ ಇತ್ತು ಬಾಯ್ ಫ್ರೆಂಡ್ ಇದ್ದ ಅದು ಇದು ಅಂತ ಕಟ್ಟೋದಕ್ಕೆ ನೋಡ್ತಾ ಇದ್ರು ಅದು ಆಗಲಿಲ್ಲ ಮಾನವ ವಿಜೇಂದ್ರ ಅವರಿಗೆ ಇದನ್ನು ಅಧ್ಯಯನ ಮಾಡಬೇಕಾಗಿತ್ತು ಷಡ್ಯಂತ್ರ ಅಂತ ಹೇಳಿ ನೇತೃತ್ವ ವಹಿಸ್ತಾ ಇದ್ದಾರಲ್ಲ ಷಡ್ಯಂತ್ರದ ನೇತೃತ್ವ ಇದನ್ನ ಅಧ್ಯಯನ ಮಾಡಬೇಕಾಗಿತ್ತು